ನಿಮ್ಮ ಯಜಮಾನ್ರಿಗೂ ಮಾಡ್ಬಿಡು. ದೀಪ ತಡಿಯಮ್ಮ, ಅವಳು ತೆಗಿಸ್ಕೊಬಿಡ್ತಾಳೆ. ಅವನು ನಿನ್ ಕಲ್ಸಕ್ರ ಕಡಿಯಕ್ಕಂತ ಅವಳಿಗೆ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಸೋಮವಾರ, ಬೆಳಗಿನ ಸ್ನಾನ, ಪೂಜೆ, ತಿಂಡಿ ಎಲ್ಲ ಆಯಿತು. ಇವಾಗ ಟೈಮು 11 ಗಂಟೆ ಆಗಿದೆ. ನಾವೆಲ್ಲ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ, ನಮ್ಮ ನಾದಿನಿ ಮಗಳದ್ದು ಸೀಮಂತ ಇದೆ ಇವತ್ತು, ಅಲ್ಲಿ ಹೋಗ್ತಾ ಇದ್ದೀವಿ. ಸಾಮಾನ್ಯವಾಗಿ ಸೀಮಂತ ಶಾಸ್ತ್ರ ಮತ್ತು ತೊಟ್ಲು ಶಾಸ್ತ್ರ ಎಲ್ಲಕ್ಕೆಲ್ಲ ಹೆಂಗಸ್ರುಗಳೇ ಜಾಸ್ತಿ ಹೋಗುವಂಥದ್ದು. ಅಂದರೆ ತುಂಬ ತೀರಾ ಕ್ಲೋಸ್ನೆಸ್ ಇರೋ ಫ್ಯಾಮಿಲಿ ಬರ್ತಾರೆ ಅಷ್ಟೇ. ಸೊ ನೋಡಿ, ಬಂದ್ವಿ. ಅಂದರೆ ಮೈಸೂರಿಂದ ಜಸ್ಟು ಒಂದು ಮುಕ್ಕಾಲು ಗಂಟೆ ಟೈಮ್ ಆಗುತ್ತೆ ಅಷ್ಟೇ. ಇಲ್ಲಿ ಆಲ್ರೆಡಿ ಎಲ್ಲ ರೆಡಿ ಮಾಡ್ಕೊಂಡಿದ್ರು, ಇನ್ನು ಕೂರಿಸ್ಬೇಕಿತ್ತು ಅಷ್ಟೇ. ಇಷ್ಟು ಟೈಮ್ ಅಂತ ಇರುತ್ತಲ್ಲ, ಅಷ್ಟು ಟೈಮಲ್ಲಿ ಟೈಮ್ ಆಗಿಬಿಟ್ಟಿದೆ ಅಂದ್ಬಿಟ್ಟು, ಮತ್ತು ಅವ್ರದ್ದು ಹಬ್ಬ ಎಲ್ಲ ಸಿಗಾಕೊಳ್ಳುತ್ತೆ. ಈ ಗ್ರಾಮ ದೇವತೆ ಹಬ್ಬಗಳು ಮಾಡ್ತಾರಲ್ಲ, ಅದೆಲ್ಲ ಸಿಗಾಕೊಳ್ಳುತ್ತೆ, ಆಮೇಲೆ ಆಗಲ್ಲ ಅಂತ ಸ್ವಲ್ಪ ಮುಂಚಿತವಾಗಿ, ಅಂದರೆ ಏನೂ ಪ್ಲ್ಯಾನಿಂಗ್ ಇಲ್ದೇ ಸಡನ್ನಾಗಿ ಡಿಸೈಡ್ ಮಾಡಿಕೊಂಡು ಕರ್ಕೊಂಬರೋದು ಡೇಟ್ನ ಫಿಕ್ಸ್ ಮಾಡಿಕೊಂಡ್ರು. ಅಂದರೆ ಸ್ವಲ್ಪ ಎಲ್ಲ ಪ್ಲ್ಯಾನಿಂಗಾಗಿ ಮತ್ತು ಸ್ವಲ್ಪ ಲೇಟಾಗಿ ಮಾಡಿದ್ರೆ ಇನ್ನೂ ಚೆನ್ನಾಗಿ ಎಲ್ಲ ಮಾಡೋ ಪ್ಲ್ಯಾನಿಂಗ್ ಇರುತ್ತೆ. ಇದು ಅಂದರೆ ಚೆನ್ನಾಗೇ ಮಾಡಿದರು ಅಂತಲೇ ಹೇಳ್ಬೋದು. ಡೆಕೋರೇಷನು ಮತ್ತು ಸ್ಯಾರಿ ಕೂಡ ಅವಳಿಗೂ ಎಲ್ಲ, ನಂಗೆ ಗೊತ್ತಿಲ್ಲ ಸರಿಯಾಗಿ ಅವಳಿಗೆ ಯಾರು ರೆಡಿ ಮಾಡಿದ್ದು ಏನೋ ಅಂತ ಹೇಳ್ಬಿಟ್ಟು ಅಂತ. ಬಟ್ ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅವಳನ್ನೂ ಅಷ್ಟೇ ಚೆನ್ನಾಗಿ ರೆಡಿ ಮಾಡಿದರು. ಒಂದು ರೀತಿ ನ್ಯಾಚುರಲಾಗಿ, ಓವರ್ ಮೇಕಪ್ ಆ ಥರ ಎಲ್ಲ ಏನೂ ಇರಲಿಲ್ಲ. ಇವಾಗ ಶಾಸ್ತ್ರ ಮಾಡಿಸ್ತಾರೆ ಹೆಂಗಸ್ರುಗಳ ಕೈಲಿ. ಸುಮಾರು ಒಂಬತ್ತು ಜನ ಈ ರೀತಿ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು, ದೀಪಗಳೆಲ್ಲ ಹಚ್ಚಿ, ಕಳಸದ ತಟ್ಟೆ ಇಟ್ಟಿರ್ತಾರಲ್ಲ, ಕಳಸಕ್ಕೆಲ್ಲ ಅಕ್ಕಿ ಎಲ್ಲ ಹಾಕಿ ಈ ರೀತಿ ಸೋಗ್ಲು ಎದು ಅಂತ ಹೇಳ್ತಾರೆ, ಇದನ್ನು ಮಾಡ್ತಾರೆ. ಕೆಲವು ಕಡೆ ಎಲ್ಲ ಭತ್ತದಲ್ಲಿ ಉಯಿಸ್ತಾರೆ, ಮತ್ತು ಕೊಬ್ಬರಿಕಾಯಿ ಕೊಡ್ತಾರೆ, ಅದು ಅವ್ರವ್ರಿಗೆ ಬಿಟ್ಟಿದ್ದು. ಮತ್ತು ಒಂದು ತೆಂಗಿನಕಾಯಿ ಎಲ್ಲ ಕೊಟ್ಟು ಮಡ್ಲಕ್ಕಿ ಎಲ್ಲ ಕಟ್ಟಿಸ್ತಾರೆ. ನಮಗೆಲ್ಲ ಹೀಗೆ ಅಂದ್ಕೊತೀನಿ, ಸ್ವಲ್ಪ ಮನೆಯಲ್ಲೇ ಮಾಡಿದಂಥದ್ದು. ಅವಾಗೆಲ್ಲ ಏನೋ ಆ ಥರ ಎಲ್ಲ, ಇವಾಗೆಲ್ಲ ಚೆನ್ನಾಗಿ ಮಾಡ್ತಾರೆ. ಕೆಲವು ಕಡೆ ಎಲ್ಲ ಫಸ್ಟ್ನೇ ಮಗು, ಸೆಕೆಂಡ್ನೇ ಮಗುಗೂ ಕೂಡ ಎಲ್ಲ ಮಾಡ್ತಾರೆ. ಒಂದೊಂದು ಕಡೆ ಒಂದೊಂದು ರೀತಿ ಇರುತ್ತೆ. ಸೊ ಈ ಸೀಮಂತ ಶಾಸ್ತ್ರದಲ್ಲಿ ಕೆಲವೊಂದು ನಾನು ಡೈರೆಕ್ಟ್ ಕ್ಲಿಪ್ಪಿಂಗ್ಗೆ ಹಾಕಿದ್ದೀನಿ. ನನಗೆ ಕರೆಕ್ಟಾಗಿ ಏನು ಮಾತಾಡಬೇಕು ಅಂತ ಅಂದ್ಬಿಟ್ಟು ಸರಿಯಾಗಿ ಅಷ್ಟೊಂದು ಗೊತ್ತಾಗಲಿಲ್ಲ, ಹಾಗಾಗಿ ಹಾಗೆ ಹಾಕಿದ್ದೀನಿ. ಏನಂತ ಹೇಳಿದ್ರೆ, ಮಾಮೂಲಿ ಇದು ಎಲ್ಲ ಕಡೆನೂ ಮಾಡ್ತಾರಲ್ವ, ಮತ್ತು ಇನ್ನು ಸಾಂಗ್ ಹಾಕೋಕ್ಕೆ ನೋಡಿದ್ರೆ ಸಾಂಗ್ ಹಾಕೋ ಹಾಗೆಲ್ಲ ಕಾಪಿರೈಟ್ ಬರುತ್ತೆ. ಹಾಗಾಗಿ ಕೆಲವು ಕಡೆ ಮಾತಾಡಿದ್ದೀನಿ ನಾನು, ಕೆಲವು ಕಡೆ ಡೈರೆಕ್ಟಾಗಿ ವಾಯ್ಸ್ ಓವರ್, ಅಂದರೆ ಡೈರೆಕ್ಟಾಗಿ ಕ್ಲಿಪ್ಪಿಂಗ್ ಹಾಕಿದ್ದೀನಿ. ಈ ರೀತಿ ತಟ್ಟೆ ಕೊಡಿಸಿ, ಅಂದರೆ ಫೋಟೋದವ್ರು ಮಾತ್ರ ಹೇಳಿದರು. ಸೊ ಫೋಟೋ ತೆಗಿತಾ ಇದ್ದಾರೆ. ಪ್ರತಿ ಹೆಣ್ಮಕ್ಳಿಗೂ ಇರುತ್ತೆ ಸೀಮಂತ ಮಾಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಅಂತ ಆಲ್ಮೋಸ್ಟ್ ಅಂದ್ಕೊತೀನಿ.
ಏಳು ರೂಪಾಯಿ.
ಶಾಸ್ತ್ರ ಮಾಡಕ
ಒಂದ್ ತಟ್ಟೆ ಎತ್ಕೊಡಿ, ಒಂದ್ ತಟ್ಟೆ ಎತ್ತಿ.
ಅವ್ರನ್ನ.
ಅಕ್ಕ, ಪ್ರೇಮಕ್ಕ, ಬನ್ನಿ ಮಾಡಿ, ಬನ್ನಿ ಮಾಡಿ ಬನ್ನಿ.
ಮಾಡಕ್ಕೆ
ನೆಕ್ಸ್ಟ್ ಬೇಡ ಸಸಿ. ಬನ್ನಿ ಅದಕ್ಕೆ, ಬನ್ನಿ ಇಲ್ಲಿ, ಬನ್ನಿ ಬನ್ನಿ ಅದಕ್ಕೆ. ಇಲ್ಲಾರ ಬನ್ನಿ, ಆಯ್ತಾ ಬನ್ನಿ.
ತಾಯಿ ನಾನ್ ಮಾಡ್ಲಿ ಬಾ.
ಚೆನ್ನಾಗ್.
ಹೋಗು ಎತ್ತಿ.
ಅಲ್ಲಿ ಬಾಳೆಹಣ್ಣು ಎತ್ಕೋ, ಇಲ್ಲ ಒಂದ್ ತಟ್ಟೆ ಇಸ್ಕೋ.
ಎರಡೆರಡು ತಟ್ಟೆನೇ ಇಡ್ತಾರೆ, ಎರಡೆರಡು ತಟ್ಟೆನೇ ಇಡ್ತಾರೆ.
ಒಂದ್ ಸ್ವಲ್ಪ ಸೈಡ್ ಹಾಕ.
ಫೋಟೋ ತೆಗಿತಾವ್ರೆ ಅಲ್ದರ ಒಳಗೆ ಕೊಟ್ಟೋಗಿ.
ಸ್ವಲ್ಪ ಸೈಡ್. ಹಾ, ಇಟ್ಕೊಳ್ಳಿ. ಇಲ್ಲಿ ನೋಡಿ.
ಒಳಕೊಂಟೋಗಿ.
ಒಂಬತ್ತು ಜನ ಆಯ್ತಾ?
ಅಕ್ಕ, ಮನು ಅಕ್ಕ.
ಒಂದ್ ಕಣ್ಣೆಲ್ಲ ಮಾಡಾಕವ.
ಬನ್ನಿ.
ಅಲ್ಲಿ ಲಕ್ಷ್ಮಿ.
ಎಲ್ಲ ಕ್ಲೋಸ್ ಆಗಿ ಅವರು ಕೈ ಇಟ್ಕೊಳ್ಳಿ, ಸ್ವಲ್ಪ ಹಿಂದೆ ನಿಂತ್ಕೊಳ್ಳಿ ಆಂಟಿ. ತಟ್ಟೆ ಬಿಡಿ, ಅವ್ರ ಕೈ ಇಟ್ಕೊಳ್ಳಿ ಸಾಕು. ಹಾಗೆ ಮೇಡಮ್, ಈ ಕಡೆ ಬರ್ಬೇಕು ನೀವು.
ಅಲ್ಲೇ ಹಿಡ್ಕೊ ಪಲ್ಲವಿ, ಅಲ್ಲೇ ಹಿಡ್ಕೊ.
ಸ್ವಲ್ಪ ಒಳಗಡೆ ಬರ್ಬೇಕು ಯಾರು ಇನ್ನೊಬ್ರು. ಇಲ್ಲಿ ಬನ್ನಿ ಒಳಗಡೆ ಇನ್ನೊಂಚೂರು. ಒಂದ್ ಸ್ವಲ್ಪ ಜಾಗ ಕೊಡಿ ಅವ್ರಿಗೂ, ಇನ್ನೊಬ್ರು ಜಾಗ ಕೊಡಿ ಆಂಟಿ ಅವ್ರಿಗೂ. ಒಂದ್ ಸ್ವಲ್ಪ ಹಿಂದೆ ನಿಂತ್ಕೊಳ್ಳಿ ನೀವು ಮೇಡಮ್, ಒಂಚೂರು ಹಿಂದೆ ನಿಂತ್ಕೊಳ್ಳಿ ಅವ್ರ ಹಿಂದೆ. ಹಾಗೆ
ಕೈ ಹಿಡ್ಕೊಳ್ಳಿ ಅವ್ರವ್ರ ಕೈನ ಸರಿ ಹೋಯ್ತದೆ.
ಮೊಬೈಲ್ ಹಿಂದೆ ಇಟ್ಕೊಳ್ಳಿ ಒಂಚೂರು, ಒಂದ್ ಸ್ವಲ್ಪ ಹಿಂದೆ. ಹಾ ಸಾಕು, ಮಾಡಿ ಈಗ ಆರತಿ ಮಾಡಿ.
ನೀನೇ ಹೇಳ್ತಿರೋಳು ಹೇಳು.
ಸೌಂಡೇ ಬರ್ತಿಲ್ಲ.
ಕಣ್ಣೆಲ್ಲ ತೆಗ್ದ್ಯಾ? ಮಡಿಕೆ ಹಾಕ್ಬಿಟ್ಟಿದ್ರಾ? ಎಲ್ಲ ಕಣ್ ಮಾಡ್ಬೇಕು.
ಒಂದ್ ಬೋಸಿ ಚಿಕ್ತು. ದೊಡ್ಡದ್ರ ನಿಲ್ಸ್ತಾಳ್ ಬಿಡು ಮಾಡಿ ಆಮೇಲೆ ಒಂದು ಕಣ್ಣೆ.
ಕನು.
ಕಾಳು ತಿನ್ಸಕ್ಕೆ ನಡ್ದಿದ್ದ.
ಏ ಚಿನ್ನಮ್ಮ, ತಗೋ ಇಲ್ಲಿ. ನಿಮ್ ಕೈಯಲ್ಲಿ ಅಜ್ಜಿ ತೆಗೆದ್ರೆ ದೃಷ್ಟಿ ಆಗಲ್ಲ. ಮುಚ್ಚಳ ಕೊಡು.
ಅಮ್ಮ ಹಿಂದೆ ಬನ್ನಿ, ಈ ಕಡೆ ಬನ್ನಿ, ಬನ್ನಿ ಅಮ್ಮ ಈ ಕಡೆ ಬನ್ನಿ.
ಬರ್ತಾಳೆ ಹಂಗೆ ಪಾಸ್.
ಇರಿ ಇರಿ ಒಂದ್ ನಿಮಿಷ ಬಂದ್ಬಿಡಿ ಈ ಕಡೆ, ಕಾಣಿಸಲ್ಲ ಅವರು. ನೀವು ಅಲ್ಲಿ ನಿಂತ್ಕೊಂಡು ಬನ್ನಿ. ಹಾ ಮಾಡಿ ಈಗ ಶಾಸ್ತ್ರ ಮಾಡಿ.
ಈಗ ಕೊಟ್ಮೇಲೆ ಏನ್ ಮಾಡ್ದೆ?
9 ಜನ ಶಾಸ್ತ್ರ ಮಾಡಿದ್ದು. ನಾನು ಸ್ವಲ್ಪ ಜನದ ಮಾತ್ರ ವಿಡಿಯೋ ತೆಗೆದಿದ್ದೀನಿ, ಲೆಂತಿ ಆಗುತ್ತೆ ಅಂದ್ಬಿಟ್ಟು ಅಂತ. ನಮ್ಮ ಕಡೆ ಹೇಗೆ ಅಂದರೆ ಈ ಥರ ಸೀಮಂತ ಶಾಸ್ತ್ರಕ್ಕೆ ಅಣ್ಣ ಅಥವಾ ತಮ್ಮ ಈ ಥರ ಸಂಬಂಧಗಳಲ್ಲಿ ಬರೋ ಹಾಗಿಲ್ಲ, ಅವ್ರು ಬರೋದಿಲ್ಲ. ಆದರೆ ತೊಟ್ಲು ಶಾಸ್ತ್ರಕ್ಕೆ ಅವರೇ ಮೇನ್ ಬರ್ತಾರೆ. ಹಾಗೆಯೇ ಇವಳಿಗೆ ಅಣ್ಣ ಬಂದಿರಲಿಲ್ಲ, ಅವನು ಮನೆಯಲ್ಲೇ ಇದ್ದ. ಮತ್ತು ಸಾಮಾನ್ಯವಾಗಿ ಸೀಮಂತ ಶಾಸ್ತ್ರಕ್ಕೆ ಸೀರೆ ಬಳೆ ಇದನ್ನೇ ಕೊಡೋ ಅಂಥದ್ದು. ಸೊ ನಾನೇನು ಸೀರೆ ತೊಗೊಂಡೋಗಿರಲಿಲ್ಲ, ಮನೆಯಲ್ಲಿ ಸೀರೆ ಇರಲಿಲ್ಲ. ಅಂದರೆ ಸಡನ್ನಾಗಿ ಒಂದಿನ ಅಂತ ಅಂದ್ಬಿಟ್ಟು ಅಂತ ಹೇಳಿದರು, ನನಗೆ ಹೋಗಿ ತರಲಿಕ್ಕಾಗಲಿಲ್ಲ. ನಾನು ದುಡ್ಡೇ ಕೊಟ್ಟಿದ್ದು, ದುಡ್ಡು ಕೊಡ್ತಾರಲ್ವ ಕೆಲವರೆಲ್ಲ. ಹಾಗೆಯೇ ಮತ್ತು ಇವ್ರ ಕಡೆ ಏನಂದರೆ ಕಪ್ಪು ಬಳೆನ ಹಾಕ್ತಾಯಿದ್ರು. ನಮ್ಮ ಕಡೆ ಎಲ್ಲ ಹಸಿರು ಬಳೆ ಹಾಕ್ತಾರೆ ಸೀಮಂತಕ್ಕೆ. ಇವರು ಮದುವೆನಲ್ಲಂತೆ ಹಸಿರು ಬಳೆ ಹಾಕೋದು. ಒಂದೊಂದು ಕಡೆ ಒಂದೊಂದು ಥರ ಇರುತ್ತೆ. ಬಟ್ ಏನಂತ ಹೇಳಿದ್ರೆ ಅವ್ರವ್ರ ಕಡೆ ಹೇಗೆ ಮಾಡ್ಕೊಬಂದಿರ್ತಾರೋ ಹಾಗೆ ಮಾಡೋದು ಬೆಸ್ಟು. ನಾವೆಲ್ಲೇ ಹೋದ್ರೂ ಅಷ್ಟೇ, ನಿಮ್ಮ ಕಡೆ ಹೇಗಿದೆಯಪ್ಪ ಹಾಗೆ ಮಾಡ್ಕೊಳ್ಳಿ ಅಂತಲೇ ಹೇಳೋದು. ನನ್ನ ತಂಗಿ ಇದ್ರಲ್ಲೂ ಹಾಗೇ, ನಾವೇನೋ ನಮ್ಮ ಕಡೆದಂತ ಬೇಡ, ಅವ್ರ ಕಡೆದೇ ಆಗಲಿ ಅಂದ್ಬಿಟ್ಟು ಎಲ್ಲನೂ ಅಷ್ಟೇ ನಿಮ್ಮ ಕಡೆ ಹೇಗೆ ಮಾಡ್ತಾರೆ ಹಾಗೆ ಮಾಡ್ಕೊಳ್ಳಿ ಅಂತ ಅಂದಿದ್ದು. ಅಂದರೆ ಒಂದು ರೀತಿ ಖುಷಿ ಅನಿಸುತ್ತೆ ಈ ಥರ ಎಲ್ಲ ಸೀಮಂತ ಶಾಸ್ತ್ರದ್ದು. ನಾನು ಕೆಲವು ಸೀಮಂತ ಶಾಸ್ತ್ರದೆಲ್ಲ ಹೇಳ್ತಾ ಇರ್ತೀನಿ ನನ್ನ ಗಂಡಂಗೆ, ನಂಗೆ ಮಾತ್ರ ಮಾಡಲಿಲ್ಲ ಈ ಥರ ಚೆನ್ನಾಗಿ ಸೀಮಂತನ ಅಂತ ಹೇಳ್ಬಿಟ್ಟು ಅಂತ. ನನ್ನ ಗಂಡ ಅದನ್ನೇ ಹೇಳ್ತಿರ್ತಾರೆ, ನೀನು ಸೊಸೆಗೆ ಮಾಡುವೆ ತಗೋ ನೀನು ಅಂತ ಹೇಳ್ಬಿಟ್ಟು ಅಂತ. ಸೊ ಇವಾಗ ಸೀಮಂತ ಶಾಸ್ತ್ರದೆಲ್ಲ ಮುಗೀತು, ಫೋಟೋಸ್ ತೆಗೆಸ್ಕೊಳ್ಳೋರ್ದು ಎಲ್ಲ ಆಯಿತು. ಇನ್ನು ಅವ್ರ ಹಸ್ಬೆಂಡ್ ಬ್ಯುಸಿ ಇದ್ದರು, ಅವ್ರ ಹಸ್ಬೆಂಡ್ ಜೊತೆನೆಲ್ಲ ಫೋಟೋಸ್ ಎಲ್ಲ ತೆಗ್ಸಿದ್ರು ಫೋಟೋದವ್ರು ಹೇಳ್ಬಿಟ್ಟು. ಅಂದರೆ ನನ್ನ ಹಸ್ಬೆಂಡ್ ಕಡೆದೇ ಆರ್ಡ್ರು, ಬೇರೆಯವ್ರು ಬಂದು ತೆಗಿತಿದ್ದಾರೆ ಅಷ್ಟೇ. ಸೊ ಫಸ್ಟ್ನೇದು ಇದು ಶುಭ ಕಾರ್ಯ ಅಂತ ಹೇಳ್ಬಿಟ್ಟು ಅವ್ರ ಮನೆಯಲ್ಲೇ ಮಾಡಿದಂಥದ್ದು ಡೆಕೋರೇಷನ್ ಎಲ್ಲ. ಇನ್ನು ಊಟಕ್ಕೆ ಬಂದ್ವಿ. ಊಟನೂ ಅಷ್ಟೇ ಚೆನ್ನಾಗಿತ್ತು. ಪೂರಿ, ಸಾಗು, ಪಲ್ಯ, ಜಿಲೇಬಿ, ಈ ಥರ ಪಾಯಸ, ಐಸ್ ಕ್ರೀಮ್. ನನಗೆ ಇದು ಲಾಸ್ಟಲ್ಲೇ ಐಸ್ ಕ್ರೀಮ್ಗೆ ಈ ಥರ ಜಾಮೂನ್ ಹಾಕ್ಕೊಂಡು ತಿನ್ಲಿಕ್ಕೆ ನಂಗೆ ಇಷ್ಟ ಆಗುತ್ತೆ. ಸೊ ಅಂದರೆ ಮನೆಯಲ್ಲಂತೂ ಸ್ವೀಟ್ ಅಂತೂ ನಾವು ಮಾಡೋದೇ ಇಲ್ಲ. ಎಲ್ಲಾರ ಅಪರೂಪಕ್ಕಂತೂ ಸ್ವೀಟು, ಟೀ, ಕಾಫಿ ನಾನು ಕುಡಿತೀನಿ. ಇನ್ನು ಬಂದ್ವಿ, ಮಾಮೂಲಿ ಈ ಥರ ತಾಂಬೂಲ ಕೊಡ್ತಾರಲ್ಲ, ಅರಿಶಿನ ಕುಂಕುಮ, ಹಾಗೆಯೇ ಬಟ್ಲು ಅಥವಾ ತಟ್ಟೆ ಈ ಥರ ಕೊಡ್ತಾರೆ ಫಂಕ್ಷನ್ಗಳಲ್ಲಿ. ಹಾಗೆಯೇ ಇಲ್ಲೂ ಕೂಡ ಎಲ್ರಿಗೂ ಪ್ಲೇಟ್ಸ್ಗಳನ್ನ ಕೊಡ್ತಾರೆ.
ಚಿಕ್ಕಪ್ಪಂಗಾರಲ್ಲ.
ಈಗ ಹೋದೆಯಾ?
ಅಕ್ಕಿ, ಅಯ್ಯೋ, ಅಕ್ಕಿ ತಿಂದಾರ? ಅಯ್ಯೋ. ಇವ್ರು ಮಾಡ್ಸಿರ್ತಾರ.
ನೀರ್ ಅವ್ರ ಪಾಡ್ ನೀರ್ ಹಾಕುವೆ ಓದ್ಬಿಟ್ಟು ಮೆಟ್ಲತ್ತಿ.
ನಿಮ್ಮ ಯಜಮಾನ್ರಿಗೂ ಮಾಡ್ಬಿಡು.
ಇನ್ನು ಮನೆಗೆ ಬಂದ್ವಿ. ಆರತಿಗೆ ಆಲ್ರೆಡಿ ರೆಡಿ ಮಾಡಿದ್ರು ಅವ್ರ ಅಜ್ಜಿನೇ. ಇವಾಗ ನಮ್ಮ ವಾರ್ಗಿತಿ ಆರತಿ ಮಾಡ್ತಿದ್ರೆ. ನಾವು ಬಂದು ಒಂದು 10 ನಿಮಿಷ ಆಗಿತ್ತು. ಅವ್ನು ಇರಲೇ ಇಲ್ಲ ರವಿಕುಮಾರ ಮನೆಯಲ್ಲಿ. ಅವ್ನ ಫ್ರೆಂಡ್ಸ್ ಹತ್ರನಲ್ಲಿ ಎಲ್ಲೋ ಮಾತಾಡ್ತಾ ಕೂತಿದ್ದ. ಆಮೇಲೆ ಮುಂಚೆನೂ ಫೋನ್ ಮಾಡಿದ್ವಿ, ಇವಾಗಲೂ ಫೋನ್ ಮಾಡಿದ್ಮೇಲೆ ಬಂದ. ಅವನು ಎಷ್ಟು ಫಾಸ್ಟಾಗಿ ಬಂದ ಅಂದರೆ, ಅಯ್ಯಪ್ಪ ನೀವಾಗಿದ್ದಕ್ಕೆ ಸರಿ, ಇನ್ನು ನಮ್ಮ ಮಮ್ಮಿ ಬಂದ್ಬಿಟ್ರಂತೂ ನನಗೆ ಸಹಸ್ರನಾಮ ಮಾಡುತ್ತೆ ಅಂತ ಹೇಳ್ಬಿಟ್ಟು ಅಂತ ಬೇಗ ಬಂದು ಬಾಗಿಲು ತೆಗ್ದ. ಮಕ್ಕಳು ಎಷ್ಟೇ ದೊಡ್ಡವರಾದ್ರೂ ಅವ್ರಿಗೂ ಒಂದು ಭಯ ಇರುತ್ತೆ ಮನಸ್ಸಿನ ಮೂಲೆಯಲ್ಲಿ, ನಾವು ಉಗಿಸ್ಕೋಬೇಕಾಗತ್ತೆ, ನಾವು ಬಂದಿರೋದು ಇಲ್ಲಿ ಕೂತಿದ್ದೀವಿ ಮಾತಾಡ್ಕೊಂಡು ಅಂತ ಹೇಳ್ಬಿಟ್ಟು ಅಂತ. ಅದು ಫ್ಯಾಮಿಲಿ ಬಾಂಡಿಂಗ್ ಹೆಂಗಿರುತ್ತೋ ಅದ್ರ ಮೇಲೆ ಡಿಪೆಂಡು. ಸೊ ಇವಾಗ ಆರತಿ ಮಾಡಿಬಿಟ್ಟು ಒಳಗಡೆಗೆ ಕರ್ಕೊತಾರೆ. ಇಷ್ಟೇ ನಮ್ಮ ಕಡೆ ಮಾಡುವಂಥ ಸಿಂಪಲಾಗಿ ಶಾಸ್ತ್ರ. ಚೆನ್ನಾಗಾಯಿತು ಫಂಕ್ಷನ್ ಎಲ್ಲ. ಇಲ್ಲಿ ಬಾಡಿಗೆ ಮನೆಯಲ್ಲಿ ಇರುವಂಥ ಹುಡುಗಿ ಕೂಡ ಕೇಳ್ತಾಯಿತ್ತು, ಅಕ್ಕ ನಿಮ್ಮ ಮನೆ ನಿನ್ನ ಹೊಟ್ಟೆನಲ್ಲಿ ಒಂದು ಪಾಪು ಆಯ್ತಾ, ಎರಡು ಪಾಪು ಆಯ್ತಾ ಅಂತ ಹೇಳ್ಬಿಟ್ಟು ಅಂತ. ಅದು ನನಗೆ ನಗು ಬರ್ತಾಯಿತ್ತು ಆ ಹುಡುಗಿ ಆ್ಯಕ್ಷನ್ ಮಾಡಿ ಕೇಳ್ತಾ ಇರೋವಂಥದ್ದು. ಯಾಕಂದರೆ ಹುಡುಗಿ ಚೆನ್ನಾಗಿ ಒಂದು 5 ನಿಮಿಷ ನೋಡಿಬಿಟ್ಟು ಅಬ್ಸರ್ವ್ ಮಾಡಿ ಆಮೇಲಿಂದ ಕೇಳ್ತಾಯಿತ್ತು.
ಇದು ನಮ್ಮ ಕಡೆ ಎಲ್ಲ 8 ತಿಂಗಳಾದಮೇಲೆ 9 ತಿಂಗಳು ನೆರಳು ಬೀಳುತ್ತೆ ಅಂತ ಹೇಳ್ತಾರಲ್ಲ, ಆವಾಗ ಒಳ್ಳೆ ದಿನ ನೋಡಿಬಿಟ್ಟು ಸೀಮಂತ ಕಾರ್ಯ ಮಾಡುವಂಥದ್ದು. ಇದು ಅವಳಿಗೆ ಅವ್ರ ನಾದಿನಿ ತೆಗ್ದಿರೋವಂಥದ್ದು. ಅಣ್ಣನ ಹೆಂಡ್ತಿಗೆ ಸೀರೆ ಉಡಿಸ್ಬೇಕು ಅಂತ ಇತ್ತಲ್ಲ, ಆವಾಗ ತೆಗ್ದಿರೋವಂಥ ಕಾಟನ್ ಸೀರೆದು ತಟ್ಟೆ ತುಂಬಿದರು. ಆ ಸೀರೆನ ನೋಡ್ತಾ ಇದ್ಲು. ನಾನು ಹಾಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೆಗ್ದಿದ್ದೀನಿ. ಸೊ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ಒಂದು ಸೀಮಂತ ಶಾಸ್ತ್ರದ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಆ್ಯಸ್ ಯೂಸ್ಯುವಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀವಿ. Thank you.